Hello friends, welcome back. ಹೇಗಿದ್ದೀರಾ ಎಲ್ಲರೂ? ಸೊ ಇವಾಗ ಗಂಟೆ ಏಳು ಆಗ್ತಾ ಬಂದಿದೆ, ಆರು ಐವತ್ತು. ಬೆಳ್ ಬೆಳ್ಳಂ ಬೆಳಿಗ್ಗೆ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ನೀವು ಗೆಸ್ ಮಾಡಿರ್ಬೋದು, ಇವಾಗಲೇ ತಮ್ಮನೇಲಿ ನೋಡಿರ್ತೀರಾ. ಹೌದು, ನಾವು ಬೆಂಗಳೂರಿಗೆ ಹೋಗ್ತಿದ್ದೇವೆ. ಆ, ಇದು ಬೆಳಗಿನ ಜಾವ ಏಳು ಗಂಟೆ ಆಗಿರಬೇಕು. ಬೇಗನೆ ಹೋಗಬೇಕು ಅಂತ ಇತ್ತು, ಬಟ್ ಆಗಲಿಲ್ಲ. ಒಂದು ಏಳು ಗಂಟೆಲ್ಲಾಗುವಾಗ ನಾವು ರೆಡಿ ಆಗ್ತಿದ್ದೇವೆ. ಆ, ಕಾರಲ್ಲೆಲ್ಲ ಲಗೇಜ್ ಎಲ್ಲ ಇಟ್ವಿ. ಆ, ನೋಡಿ, ಮಾವ ಈಗ ಇಡ್ತಿದ್ದಾರೆ. ಸೊ ಇವಾಗ ನಮ್ಮ ಕೆ ಟಿ ಹೋಟೆಲ್ ಇದೆಯಲ್ವ, ಫೇಮಸ್ ಆಗಿರುವಂಥದ್ದು ಕಲ್ಲಡ್ಕದಲ್ಲಿ, ಅಲ್ಲಿಗೆ ಹೋಗ್ತಿದ್ದೇವೆ. ಆ, ಯಾಕಂದರೆ ನಾವು ಹೋಗುವಾಗಲೇ ಮಾಡುವಂತಾಯಿತು ಏನಾದರೂ ಬ್ರೇಕ್ಫಾಸ್ಟ್ ಸಿಂಪಲ್ಲಾಗಿ. ಬೆಳಿಗ್ಗೆ ಬೇಗ ಎದ್ದಿದ್ವಿ ಅಲ್ವಾ. ಸೊ ನಾನು ಇಡ್ಲಿ ವಡೆ ತಗೊಂಡೆ ಮತ್ತು ನಾವು ಮೂವರು ಅದೇ ತಗೊಂಡ್ವಿ. ಮಕ್ಕಳಿಗೆಲ್ಲ ಇದು ತಿನ್ನಲ್ಲಲ್ವ, ಸೊ ಬನ್ಸ್ ತಗೊಂಡ್ವಿ. ಬನ್ಸ್ ಆದರೆ ಕೈಯಲ್ಲಿ ಇಟ್ಕೊಂಡು ಹೇಗಾದರೂ ತಿಂತಾರೆ. ಸೊ ಹಾಗೆ ಆಮೇಲೆ ಟೀ ಎಲ್ಲ ಕುಡಿದು ಅಲ್ಲಿಂದ ಮತ್ತೆ ನಾವು ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ವಿ. ನೋಡಿ, ಇವಾಗ ಸನ್ರೈಸ್ ಆಗ್ತಿದೆ ಅಷ್ಟೇ. ಬೆಳಿಗ್ಗೆ ಹೋಗುವಾಗ ಸ್ವಲ್ಪ ಖುಷಿ ಆಗುತ್ತೆ, ಮತ್ತು ಮಧ್ಯಾಹ್ನ ಎಲ್ಲ ಹೋಗುವಾಗ ಸ್ವಲ್ಪ ಆ, ಏನು ಟಯರ್ಡ್ ಫೀಲ್ ಎಲ್ಲ ಆಗುತ್ತೆ. ಆ, ಇವಾಗ ಫ್ರೆಶ್ ಆಗಿ ಫೀಲ್ ಥರ ಆ ಥರ ಹೋಗ್ತಿದ್ದೇವೆ ನಾವು. ಆ, ಆಮೇಲೆ ಇವಾಗ ಮ್, ಹಾಸನ ಹಾಸನ ರೀಚ್ ಆಗಿದ್ದೇವೆ. ಹಾಸನ ರೀಚ್ ಆಗುವಾಗ ನನ್ನ ನಾದಿನಿ ಸ್ವಲ್ಪ ಕಾರ್ ಡ್ರೈವ್ ಮಾಡಿದರು. ಅವರು ಇವಾಗ ಜಸ್ಟ್ ಕಾರ್ ಡ್ರೈವಿಂಗ್ ಹೋಗಿದ್ದರು, ಆ, ಕಲ್ತಿದ್ದಾರೆ ಆಲ್ಮೋಸ್ಟು. ಸೊ ಇವಾಗ ಡ್ರೈವಿಂಗ್ ಮಾಡ್ತಿದ್ದಾರೆ ನೋಡಿ. ಸೊ ಫೈನಲಿ ನಾವು ಬೆಂಗಳೂರಿಗೆ ರೀಚ್ ಆಗಿದ್ದೇವೆ. ಆ, ಬೆಂಗಳೂರಲ್ಲಿ ಎಲ್ಲಿ ಅಂದರೆ ನನ್ನ ನಾದಿನಿ ಇದ್ದಾರೆ. ನನಗೆ ಮೂವರು ನಾದಿನಿಯರು, ಒಬ್ಬರು ಬೆಂಗಳೂರಲ್ಲಿರೋದು. ಸೊ ಅವರ ಮನೆಗೆ ಇವಾಗ ಹೋಗ್ತಿದ್ದೇವೆ ನಾವು. ಆ, ಇವಾಗ ವೆಕೇಷನ್ ಟೈಮಲ್ವ, ಅಂದರೆ ಕ್ರಿಸ್ಮಸ್ ಲೀವ್ ಇತ್ತಲ್ವಾ. ಸೊ ಹಾಗಾಗಿ ಇಲ್ಲಿಗೆ ಒಂದು ಫೋರ್ ಡೇಸಿಗ ಇಲ್ಲಿ ಬಂದು ಸ್ಟೇ ಆಗುವ ಅಂತ ಇಲ್ಲಿಗೆ ಬಂದಿದ್ದೇವೆ. ಸೊ ಎಷ್ಟು ಒಂದು ಮೂರುವರೆ ಗಂಟೆಲ್ಲಾಗುವಾಗ ಇಲ್ಲಿಗೆ ರೀಚ್ ಆಗಿದ್ದೇವೆ. ಮೂರುವರೆ ಅಲ್ಲ, ಸಾರಿ, ಮೂರು ಗಂಟೆ. ಆ, ನೋಡಿ, ಇದೇ ನಮ್ಮ ನಾದಿನಿದ್ದು ಫ್ಲ್ಯಾಟ್ ಮೇಲೆ ಕೂತ್ಕೊಂಡಿದ್ದಾಳಲ್ಲ ಅವರ ಮಗಳು.
ಅದು ತೀರುವ ಆನಕ್ಕೆ.
ಫಾಸ್ಟ್ ಫಾಸ್ಟ್ ನೆಜಗು.
ಪಾಪ ಭೂತ, ಪಾಪ ಭೂತ.
ಹಾ, ಪೋಯಿ.
ಇಲ್ಲಿ ಫುಲ್ ಸ್ಟೆಪ್ಪೇ ಇರುವುದು, ಏನು ಥರ್ಡ್ ಫ್ಲೋರ್, ಮೇಲ್ ಫ್ಲೋರಲ್ಲಿ ಇವರ ಮನೆ ಇರುವುದು. ಸೊ ಇವಾಗ ಹೋಗ್ತಿದ್ದೇವೆ. ಇವಳನ್ನು ಅವಳೇ ಹೋಗ್ತಿದ್ದಾಳೆ, ಯಾಕಂದರೆ ನನ್ನ ಕೈಯಲ್ಲಿ ಒಂದು ಲಗೇಜ್ ಇತ್ತು. ಸೊ ಹಾಗೆ.
ಹಾಯ್.
ಇವನು ನನ್ನ ನೆಪ್ಯು, ಆಲ್ಮೋಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ತೀರಾ.
ನೋಡಿ, ಮನೆಯಿಂದ ಫಿಶ್ ಎಲ್ಲ ತಂದಿದ್ದೇವೆ. ಇವಾಗ ಇದನ್ನೆಲ್ಲ ಸೆಟ್ ಮಾಡ್ತಿದ್ದಾರೆ ನಾದಿನಿ. ಅವರಿಗೆ ಬಂಗುಡೆ ಮಾತ್ರ ಮಾಕು ಸಾಕು ಅಂತ ಹೇಳಿದರು, ಸೊ ಅದಕ್ಕೆ.
ಅಮ್ಮನಿಗೆ ಇಷ್ಟ ಆದರೂ ಮಗಳಲ್ವಾ, ದೂರದಲ್ಲಿರೋರಿಗೆ ಏನಾದರೂ ಕೊಡಬೇಕು ಅಂತ ಎಲ್ಲನೂ ತಂದಿದ್ದಾರೆ. ಕರಿಬೇವು ಸೊಪ್ಪು ಮತ್ತು ಹಾಲಿನ ಹುಡಿ, ಮಾಲಿದ ಏನು ತೆಮರೆ ಇದೆಯಲ್ವಾ, ತುಂಬ ಸ್ವೀಟ್ಸ್ ಎಲ್ಲನೂ ತಂದಿದ್ದಾರೆ. ಸೊ ಹಾಗೆ ಇವಾಗ ನಮಗೆ ನಾವು ಲಂಚ್ ಏನು ಮಾಡಿರಲಿಲ್ಲ ಬರುವಾಗ, ಸೊ ನಮಗೋಸ್ಕರ ನಾದಿನೆಲ್ಲ ಮಾಡಿದರು. ಇವಾಗ ಪಪ್ಪಡ್ ಕಾಯ್ ಕಾಯಿಸ್ತಿದ್ದಾರೆ. ಆಮೇಲೆ ಅದರೊಟ್ಟಿಗೆ ಸ್ವಲ್ಪ ಏನು ಆಮ್ಲೆಟ್ ಮಾಡುವ ಅಂತ ಹೇಳಿದರು. ನಾವು ಮತ್ತೆ ಚಿಕನೆಲ್ಲ ಬೇಡ ಅಂತ ಹೇಳಿದ್ವಿ, ಸಿಂಪಲಾಗಿ ಏನಾದರೂ ಒಂದು ಮಾಡಿಡಿ ಅಂತ. ಸೊ ಇವಾಗ ಆಮ್ಲೆಟ್ ಮಾಡ್ತಿದ್ದಾರೆ. ಸೊ ಏನೆಲ್ಲ ಮಾಡಿದ್ದಾರೆ ಅಂತ ನೋಡುವ. ದಾಲ್ ಕೂಡ ಮಾಡಿದ್ದಾರೆ, ಆಮೇಲೆ ಅದರೊಟ್ಟಿಗೆ ವೈಟ್ ರೈಸ್ ಮತ್ತು ಸ್ವಲ್ಪ ಬೀಟ್ರೋಟಿದ್ದು ಏನು ಪಲ್ಯ, ಮತ್ತು ಸ್ವಲ್ಪ ಪಪ್ಪಡಿ ಇದೆ, ಎಲ್ಲನೂ ಇದೆ. ಈ ಥರ ಒಂದು ಇದ್ದರೆ ಒಂದು ಖುಷಿ ಆಗ್ತದೆ. ಯಾಕಂದರೆ ಏನು ಏನು ಜರ್ನಿ ಎಲ್ಲ ಮಾಡ್ತೀವಲ್ವ, ಆವಾಗ ಈ ಥರ ಫುಡ್ ಆದರೆ ಸ್ವಲ್ಪ ನಮಗೆ ಕಂಫರ್ಟ್ ಅನಿಸುತ್ತೆ. ಇದು ನೋಡಿ ಇವಾಗ ಒಂದು ಮ್ಯಾರೇಜ್ ಇನ್ ಇನ್ವಿಟೇಷನ್. ನಾವು ಇವತ್ತು ಬರುವಾಗ ನಮ್ಮದೊಂದು ಏನು ನಮಗೊಂದು ಮ್ಯಾರೇಜ್ ಇದೆ ಅಂತ ಹೇಳ್ಬೋದು. ಇಲ್ಲಿ ನಮ್ಮ ಭಾವ ಇದ್ದಾರಲ್ವ, ಅಂದರೆ ನಾದಿನಿ ಹಸ್ಬೆಂಡ್, ಅವರ ಅವರಿಗೆ ಒಂದು ಈ ಇಲ್ಲಿದ್ದು ಬೆಂಗಳೂರಿದ್ದೊಂದು ಮ್ಯಾರೇಜಿಗೆ ಇನ್ವೈಟ್ ಮಾಡಿದರು. ನಾವು ಕೂಡ ಹೋಗ್ತಿದ್ದೇವೆ. ಇಲ್ಲಿದ್ದು ಮ್ಯಾರೇಜ್ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ನೋಡಿ, ಇನ್ವಿಟೇಷನ್ನೇ ಈ ಥರ ಇದೆ. ಮ್ಯಾರೇಜ್ ಕೂಡ ಅಷ್ಟೇ ಗ್ರ್ಯಾಂಡಾಗಿ ಮಾಡ್ತಾರೆ. ಇನ್ನು ನೆಕ್ಕ ಡಿನ್ನರೆಲ್ಲ ಏಯ್ಟ್ ಫೋರ್ಟಿ ಫೈವ್ಗೆ ಏನೋ ಸ್ಟಾರ್ಟ್ ಆಗುತ್ತೆ. ಸೊ ಹೋಗಬೇಕು, ನೋಡುವ ಮ್ಯಾರೇಜ್ ಹೇಗಿರ್ತದೆ ಅಂತ.
ಸೊ ಇವಾಗ ನಾವು ಕಾರಲ್ಲಿ ಹೋಗ್ತಿದ್ದೇವೆ. ನಾವು ಒಂದು ರೆಡಿಯಾಗಿ ಎಂಟು ಮುಕ್ಕಾಲೆಲ್ಲ ಆಗುವಾಗ ಮನೆಯಿಂದ ಹೊರಟ್ವಿ. ಅಂದರೆ ಇವಾಗ ಎಲ್ಲರೂ ಇದ್ದಾರೆ, ನಾದಿನಿ ಫ್ಯಾಮಿಲಿ ಕೂಡ ಇದ್ದಾರೆ. ರೀಚ್ ಆದ್ವಿ ನಾವು. ಇವತ್ತು ನಿಕಾ ಮಾತ್ರ ನೋಡಿ, ನಿಕಾ ಆಫ್ ಆಯೇಷಾ ಆ್ಯಂಡ್ ಅದ್ನಾನ್ ಅಂತ ಇದೆ. ನಿಕಾ ಗ್ರ್ಯಾಂಡಾಗಿ ಮಾಡ್ತಾರೆ, ಮತ್ತು ನೆಕ್ಸ್ಟ್ ಡೇ ಏನು ರಿಸೆಪ್ಷನ್ ಕೂಡ ಇರುತ್ತೆ ಅವರದ್ದು. ನಾವು ರೀಚ್ ಆದ್ವಿ. ಇದು ಪ್ಲೇಸ್ ಎಲ್ಲಿ ಅಂದರೆ ಚಾಮರವಜ್ರ, ಬ್ಯಾಂಗ್ಳೂರು ಆರ್ ಟಿ ನಗರಲ್ಲಿ. ಆ್ಯಕ್ಚುಲಿ ನಾದಿನಿ ಮನೆ ಇರೋದು ಆರ್ ಟಿ ನಗರಲ್ಲಿ. ಸೊ ಅಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಇದೆಯಲ್ವ, ಅಲ್ಲಿ ಅಲ್ಲ ಆ್ಯಕ್ಚುಲಿ, ಈ ಕಡೆ ಆಗ್ತದೆ ಚಾಮರವಜ್ರ ಅಂತ. ಸೊ ಇವಾಗ ಹೋಗ್ತಿದ್ದೇವೆ ನೋಡಿ, ಎಲ್ಲ ನಾವು ಅಲ್ಲಿಗೆ ಹೋಗ್ತಿದ್ದೇವೆ.
ಸೊ ನಿಜವಾಗ್ಲೂ ಹೇಳಬೇಕಂದ್ರೆ ತುಂಬ ಅಂದರೆ ತುಂಬ ವಂಡರ್ಫುಲ್ ಆಗಿತ್ತು ನೋಡಿ. ಎಂಟ್ರೆನ್ಸಲ್ಲಿ ಹೋಗುವಾಗಲೇ ಅಷ್ಟು ಇಷ್ಟ ಆಯಿತು ನನಗೆಲ್ಲ ಡೆಕೋರೇಷನ್ಸ್ ಎಲ್ಲ. ಯಾಕಂದರೆ ಬೆಂಗಳೂರಲ್ಲಿ ನಾನು ಈ ಮ್ಯಾರೇಜ್ ಅಟೆಂಡ್ ಮಾಡೋದು ಫಸ್ಟ್ ಟೈಮ್. ಸೊ ನೋಡಿ, ಇವಾಗ ಎಂಟ್ರೆನ್ಸಲ್ಲಿ ಹೋಗ್ತಿದ್ದೇವೆ, ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಫೋಟೋ ತೆಗಿಲಿಕ್ಕೂ ಕೂಡ ಹಾಗೆ ಫಸ್ಟಲ್ಲಿ ಒಂದು ಪ್ಲೇಸ್ ಇದೆ, ಸಖತ್ತಾಗಿತ್ತು. ಸೊ ನನಗಂತೂ ತುಂಬ ಖುಷಿ ಆಯ್ತು ಎಲ್ಲನೂ ನೋಡಿ. ಯಾಕಂದರೆ ಇವತ್ತು ಜಸ್ಟ್ ನಿಕಾ ಅಷ್ಟೇ, ರಿಸೆಪ್ಷನ್ ಈ ನಿಕಾ ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ, ಇನ್ನು ರಿಸೆಪ್ಷನ್ ಯಾವ ಥರ ಇರ್ಬೋದು.
ನಮ್ಮದು
ಊರಲ್ಲಾದರೆ ಅಂದರೆ ಮಂಗಳೂರಲ್ಲಿ ಸ್ಟೈಲಲ್ಲಾದರೆ ನಿಕಾ ಮತ್ತು ಏನು ರಿಸೆಪ್ಷನ್ ಒಂದೇ ದಿನ ಇಟ್ಟಿರ್ತಾರೆ. ಇಲ್ಲಿ ಆ ಥರ ಅಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಮತ್ತು ಕೆಲವೊಬ್ಬರು ಮಾಡ್ತಾರೆ ಅಷ್ಟೇ. ಹೋದಾಗಲೇ ಒಂದು welcome drink ಎಲ್ಲ ಇತ್ತು. Welcome drink ಏನೋ ಮೂರು ಟೈಪ್ ಏನೋ ಇತ್ತು. ಸೊ ನನ್ನ ಭಾವ ಹೇಳಿದರು, ಇವರಾದರೆ ಸ್ವಲ್ಪ ಏನು ಜಾಸ್ತಿ ಏನು ಮಾಡಲಿಲ್ಲ, ಯಾಕಂದರೆ ಸ್ವಲ್ಪ ದೀನಿಟ ಇದ್ದಾರೆ, ಅವರಿಗೆ ಮಾಡೋದಾದರೆ ಇನ್ನೂ ಜಾಸ್ತಿ ಮಾಡ್ಬೋದು ಇತ್ತು ಅಂತ ಹೇಳ್ತಿದ್ರು. ಬಟ್ ಆ ಫ್ಲವರ್ ಡೆಕೋರೇಷನ್ಸ್ ಇದೆಯಲ್ವ, ಅದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕಂದರೆ ಒರಿಜಿನಲ್ ಫ್ಲವರ್ ಅಲ್ವಾ, ಎಷ್ಟು ಆಗಿರ್ಬೋದು ಅಂತ ನೀವೇ ಒಂದು ಲೆಕ್ಕ ಮಾಡಿ. ಆ ಸೈಡಲ್ಲೆಲ್ಲ ಕಾಣ್ತಿದೆಯಲ್ವಾ, ಇವಾಗ ನಾನು ಕರೆಕ್ಟಾಗಿ ತೋರಿಸ್ತೇನೆ. ಅದು ಏನು food counter, family D dining ಅಂತ ಬೇರೆಯೇ ಇದೆ, ವಿಮೆನ್ಸಿಗೆ ಮೆನ್ಸಿಗೆಲ್ಲ ಬೇರೆಯೇ ಇದೆ. ಸೊ ಹಾಗೆ ಇವ ಇನ್ನು ನಾವು ಹೋಗುವಾಗ ನಿಕಾ ಸ್ಟಾರ್ಟ್ ಆಗಿರಲಿಲ್ಲ, ಬ್ರೈಡ್ ಗ್ರೂಮ್ ಇಬ್ಬರು ಕೂಡ ಬರಲಿಲ್ಲ. ಸೊ ನಾವು ವೇಟ್ ಮಾಡಿದ್ವಿ. ಇದು ನೋಡಿ ನಂದು ಔಟ್ಫಿಟ್ ಹೇಗಿದೆ ಅಂತ ಹೇಳಿ. ಸೊ ಬ್ರೈಡ್ ಬರಬೇಕಷ್ಟೇ ನಾವು ವೇಟ್ ಮಾಡ್ತಿದ್ದೇವೆ. ಸೊ ಬ್ರೈಡ್ ಎಂಟ್ರಿ ಆಗ್ತಿದೆ. ಇದೊಂಥರ ಡಿಫ್ರೆಂಟ್, ಅಂದರೆ ತುಂಬ ಚೆನ್ನಾಗಿತ್ತು ಬ್ರೈಡ್ ಬರೋದು. ಇಲ್ಲಿ ಏನು ಅಂದರೆ ಏನೂ ತೋರಿಸ್ಲಿಕ್ಕಿಲ್ಲ, ಬ್ರೈಡ್ ಶಾಲ್ ಏನು ತೆಗೆಯೋದಿಲ್ಲ ಅಂತೆ, ಯಾಕಂದರೆ ನಿಕ್ಕಾ ಆದಮೇಲೆ ಆ ವೇಲ್ ತೆಗಿತಾಳೆ ಅಂತೆ, ಆ ಥರ ಎಲ್ಲ. ಸೊ ನಾನು ಹೋಗಿ ನಾನು ಕೂಡ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿದೆ, ಏನಾದರೂ ಕಂಟೆಂಟ್ ಸಿಗಬೇಕಲ್ವಾ ಅಂತ. ಆಮೇಲೆ ನಮ್ಮದೇನು ಗೊತ್ತಾ, ನಾವು ಕೂಡ ಚೆನ್ನಾಗಿ ರೆಡಿಯಾಗಿ ಹೋಗಿದ್ವಿ. ಯಾಕಂದರೆ ಅಲ್ಲಿದ್ದವರೆಲ್ಲರೂ ಕೂಡ ಹಾಗೆ, ಅಂದರೆ ಸಾಹಿಬ್ ಇದ್ದಾರಲ್ಲ, ಅದೇ ಮುಸ್ಲಿಂ ಫಂಕ್ಷನ್ ಇದೆ ಆ್ಯಕ್ಚುಲಿ, ಅವರೆಲ್ಲ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಮತ್ತು ನನ್ನ ನಾದಿನಿ ಹೇಳಿದರು, ನಾವು ನಾವು ಕೂಡ ರೆಡಿಯಾಗಿ ಹೋಗುವ, ಅಲ್ಲಿ ಆ ಥರ ಏನೂ ಇಲ್ಲ ಅಂತ. ಸೊ ನಾವು ಕೂಡ ಚೆನ್ನಾಗಿ ರೆಡಿ ಎಲ್ಲ ಆಗಿ ಹೋಗಿದ್ವಿ. ಆಮೇಲೆ ಬ್ರೈಡ್ ಎಂಟ್ರಿನೂ ಆಯಿತು, ಅದರೊಟ್ಟಿಗೆ ಗ್ರೂಮ್ ಎಂಟ್ರಿನೂ ಕೂಡ ಆಯಿತು. ಇನ್ನು ಇಲ್ಲಿದ್ದು ನಿಕಾ ಯಾವ ಥರ ಮಾಡೋದಂತ ನೋಡಿ ನನಗೆ ಒಂಥರ ಡಿಫ್ರೆನ್ಸ್ ಅನಿಸಿತು. ನಾನು ಹಾಕಿದ್ದೇನೆ ಒಂದು ಕ್ಲಿಪ್ ನೋಡಿ ಕರೆಕ್ಟಾಗಿ.
जनाबा आयशा सल्लमहा बिनते सादिक इब्राहिम साहब के हमरा बिल वज़ महर एक लाख ग्यारह हज़ार एक सौ ग्यारह रुपये सिक्का राइजुल वक्त मेहर मुअज्जल जनाब इब्राहिम साहब की वकालत से और जनाब फ़ारूक साहब और अमीन शरीफ साहब इन दोनों हज़रात की गवाही से हाज़रीन मजलिस के रूबरू मैंने आपका निकाह किया, जोड़ा बांधा, क्या आपने कबूल किया?
अल्हम्दुलिल्लाह मैंने कबूल किया।
अल्हम्दुलिल्लाह मैंने
ಹಾಗೆ ನಿಕಾ ಎಲ್ಲ ಆಯಿತು. ನಿಕಾ ತುಂಬ ಹೊತ್ತಾಯಿತು ಅವರದ್ದು. ಅದಾದಮೇಲೇನು ಫುಡ್ ಕೌಂಟ್ರ್ ಅಲ್ವಾ, ಫುಡ್ ಅಲ್ವಾ ನಮಗೆ ಮೇಯ್ನಾಗಿ. ಅಂದರೆ ಬಂದ್ವಿ ಮತ್ತು ನಾವು ಇವಾಗ ಹೋಗ್ತಿದ್ದೇವೆ ಫುಡ್ಡು ತೆಗಿಲಿಕ್ಕೆ. ಇಲ್ಲಿ ಅಂತೂ ವೆರೈಟಿ ವೆರೈಟಿ ಫುಡ್ಡೆಲ್ಲ ಇತ್ತು. ಅಂದರೆ ಯಾವುದು ತಿನ್ನಬೇಕು ಬೇಡ ಅಂತ ಆ ಥರ ಎಲ್ಲ. ಸೊ ನಾವು ಲೈನಲ್ಲಿ ನಿಂತು ಬೇಗ ಫಸ್ಟಿಗೆ ಹೋದ್ವಿ, ಮತ್ತು ಕ್ಯೂ ಆಗ್ತದಲ್ವಾ. ಸೊ ಇವಾಗ ನೋಡಿ ಫಸ್ಟಿಗೆ ಇದು ಏನು ಮಟನ್ ಕಿಚಡಿ ಅಂತೆ. ತುಂಬ ಚೆನ್ನಾಗಿತ್ತು, ಪರವಾಗಿಲ್ಲ. ಆಮೇಲೆ ಒಂದೊಂದೇ ಫುಡ್ಡೆಲ್ಲ ತಗೊಂಡು ನಾವು ಮತ್ತೆ ಹೋದ್ವಿ. ನೋಡಿ, ನಾನು ಇದಿಷ್ಟನ್ನು ಹಾಕ್ಕೊಂಡು ಬಂದಿದ್ದೇನೆ. ಎಲ್ಲನೂ ಇತ್ತು, ಮತ್ತು ಇದ್ದದ್ದೇ ತಿನ್ನೋದೇ ಯಾವಾಗಲೂ ತಿನ್ನೋದೇ ಬೇಡ ಅಂತ ಸ್ವಲ್ಪ ವೆರೈಟಿದು ಹಾಕ್ಕೊಂಡು ಬಂದಿದ್ದೇನೆ. ಇದೇ ನನಗೆ ತಿಂದು ಫುಲ್ಲಾಗಿತ್ತು. ಆಮೇಲೆ ಚಿಕನ್ ಏನು ವೆರೈಟಿ ಇತ್ತು, ಇದು ಫಿಶ್ ಇದು ಸೀ ಫುಡ್ ಇದೆಲ್ಲ ಏನು ಬ್ರೂಸ್ಟೆಡ್ ಇತ್ತು. ಮತ್ತು ನಾನು ಅದು ತಿನ್ನಲಿಲ್ಲ. ನನಗೆ ಮತ್ತು ಈ ಸ್ಯಾಲಡ್ ಒಂದು ತುಂಬ ಇಷ್ಟ ಆಯಿತು, ಅದನ್ನೊಂದು ತಿಂದಿದ್ದೇನೆ. ಆಮೇಲೆ ಇವಾಗ ಅದೆಲ್ಲ ಆದಮೇಲೆ ಡೆಸರ್ಟ್ ಕೂಡ ಹಾಗೆ ವೆರೈಟಿ ಡೆಸರ್ಟ್ ಇತ್ತು. ಇದೆರಡು ಇಷ್ಟ ಆಯಿತು ನನಗೆ, ಅರೇಬಿಯನ್ ಪುಡ್ಡಿಂಗ್ ಮತ್ತು ಏನು ಗುಲಾಬ್ ಜಾಮೂನ್ ಅದೇ ಇಷ್ಟ ಆಯಿತು. ಮತ್ತು ಏನು ಗೊತ್ತಾ, ಏನು ಫಲೂದ ಕೂಡ ಇತ್ತು, ಬಟ್ ಅದು ನನಗೆ ಇಷ್ಟ ಆಗಲಿಲ್ಲ. ಯಾಕಂದರೆ ಅದು ರೋಸ್ ಫ್ಲೇವರ್, ನನಗೆ ರೋಸ್ ಫ್ಲೇವರ್ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಸೊ ನನಗೆ ಅದು ಯಾವುದು ಇಷ್ಟ ಆಗಲಿಲ್ಲ, ರೋಸ್ ಫ್ಲೇವರ್ ಇದ್ದು ಫಲೂಡ ಆಗಲಿ ಮತ್ತು ಪಾ ಇದೇನು ಮಿಟ್ಟಾಗಲಿ ಅದು ಯಾವುದು ನನಗೆ ಇಷ್ಟ ಆಗಲಿಲ್ಲ. ಬಟ್ ಬಾಕಿ ಎಲ್ಲ ಆಲ್ಮೋಸ್ಟ್ ತಿಂದೆ. ಸೊ ಹಾಗೆ ಬೆಂಗಳೂರಿಗೆ ನಾವು ಫಸ್ಟ್ ದಿನವೇ ಬಂದು ಒಂದು ಮ್ಯಾರೇಜ್ಗೆಲ್ಲ ಅಟೆಂಡ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಫಂಕ್ಷನ್ ಎಲ್ಲ, ಖುಷಿ ಆಯಿತು ನನಗೆ. ನೋಡಿ ಮೊಜಿಟೋನು ಇದೆ, ಎಲ್ಲನೂ ಇದೆ. ನಾನು ಹೇಳಿದ್ನಲ್ವ ಫ್ರೆಶ್ ಫ್ಲವರ್ ಅಂತ, ತುಂಬ ವಂಡರ್ಫುಲ್ ಆಗಿತ್ತು. ಹೈಯೆಸ್ಟಲ್ಲಿ ಇದ್ದದ್ದೇ ರೋಸ್ ಫ್ಲವರ್, ಯಾಕಂದರೆ ಎಲ್ಲ ರೆಡ್ಡಿಶ್ ರೆಡ್ಡಿಶ್ ಆಗಿ ಇತ್ತು. ಒಂಥರ ಏನು ಹೇಳಬೇಕು ಅಂದರೆ ಪಾಕಿಸ್ತಾನಿ ಟೈಪಲ್ಲೆಲ್ಲ ಮ್ಯಾರೇಜ್ ಫಂಕ್ಷನ್ ಮಾಡ್ತಾರಲ್ವ, ಅದರದ್ದೇ ಒಂದು ಬಿ ಜಿ ಎಮ್ ಕೂಡ ಇಟ್ಟಿದ್ದರು. ನನಗೊಂಥರ ಅದೇ ನಾನು ಮೂವಿಯಲ್ಲೆಲ್ಲ ನೋಡಿದಾಗೆ ಆ ಪಾಕಿಸ್ತಾನಿ ಟೈಪ್ ವೆಡ್ಡಿಂಗ್ ಥರನೇ ಫೀಲ್ ಆಗ್ತಿತ್ತು ನನಗೆ. ಆವಾಗ ಏನು ಬ್ರೈಡ್ಸ್ ಎಲ್ಲ ಒಟ್ಟಿಗೆ ಕೆಳಗಿರಲಿಲ್ಲ, ಮೇಲೆ ಇದ್ಲು. ಇವಾಗ ಕೆಳಗೆ ನಾವು ಹತ್ತಿರದಲ್ಲಿ ಹೋಗಿ ನೋಡಿದ್ವಿ, ನಾವು ಹತ್ತಿರ ಹೋಗಿರಲಿಲ್ಲ. ಇದು ಈ ಸೈಡಲ್ಲಿರೋದು ಅಂದರೆ ನನ್ನ ಭಾವಂದು ಕಸ್ಟಮರ್, ಅಂದರೆ ಅವರು ಬೆಂಗಳೂರಲ್ಲಿ ಮಾರ್ಕೆಟ್ ಒಂದಿದೆ, ಅದರದ್ದು ಶೇಕ್ ಅಂತೆ. ಸೊ ಅಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ. ಸೊ ಅಲ್ಲಿದ್ದು ಮ್ಯಾರೇಜ್ ಫಂಕ್ಷನ್ ಎಲ್ಲ ಮುಗಿದ ಮೇಲೆ
ನಾವು ಹೊರಟ್ವಿ. ಮ್ಯಾರೇಜ್ ಯಾರ್ದಂದರೆ ನನ್ನ ಭಾವ ಇದ್ದಾರಲ್ಲ, ಅವರ ಫ್ರೆಂಡ್ ಇದ್ದು, ಅವರು ಮಾರ್ಕೆಟಿದ್ದು ಶೇಖ್ ಅಂತ, ಅವರ ಮಗಳದ್ದು ಮದುವೆ.
ಸೊ ಇದಿಷ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ವಾಶ್ ಮಾಡಿ. Thank you, bye.